ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ಕೋನಸಾಗರ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ವೇದಿಕೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರೇಣುಕಮ್ಮ ಶ್ರೀನಿವಾಸ್ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ RP ವೇದಮೂರ್ತಿರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸದಸ್ಯರಾದ Siddamma, CT Thippeswamy, P Palaiah, TM Mallikarjuna ಮತ್ತು ಊರಿನ ಮುಖಂಡರಾದ ನೇತ್ರನಹಳ್ಳಿ ಮಲ್ಲಯ್ಯ, ಕುರುಬರ ಸಂಘದ ಅಧ್ಯಕ್ಷರಾದ ಜಗದೀಶ್, ಗೋವಿಂದ ನಾಯಕ್, ತಾಲೂಕು ಪಂಚಾಯತಿ ಅಧ್ಯಕ್ಷರಾದ ರೇಷ್ಮೆ ವೀರೇಶ್ ಮತ್ತು ಗ್ರಾಮದ ಮುಖಂಡರು ಮತ್ತು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಣಿಕಂಠ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ RP ವೇದಮೂರ್ತಿರವರು, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಾದ ಓ ಚಂದ್ರಣ್ಣ, ಎನ್ ತಿಪ್ಪೇಸ್ವಾಮಿ, ಸೋಮಶೇಖರ್, ಹನುಮಂತರಾಯ, ಮೇಘಮ್ಮ ತಿಪ್ಪೇಸ್ವಾಮಿ, ನೀರಗಂಟಿ ಶೇಖರಿ, ಅಂಜಿನಪ್ಪ ಮತ್ತು ಪೌರ ಕಾರ್ಮಿಕರಾದ ತಿಪ್ಪೇಶ್, ನಾಗೇಶ್, ರವಿ ಸೇರಿದಂತೆ ಅನೇಕ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆ ಮತ್ತು ವಂದನಾರ್ಪಣೆಯನ್ನು ಗ್ರಾಮ ಪಂಚಾಯತಿ ಗಣಕಯಂತ್ರ ನಿರ್ವಾಹಕರಾದ ಯರ್ರಿಸ್ವಾಮಿರವರು ನೆರವೇರಿಸಿದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಕೋನಸಾಗರ ಡಿವಿಷನ್ ವರದಿಗಾರರು ರುದ್ರಮುನಿ ಮೂಲೆಮನೆ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ವೇಷಧಾರಿಸಿ ಬಂದು ನೀನು ಅವ್ರನ್ನೆಲ್ಲ ತಡೆದಾಗ, ಆಯ್ತಪ್ಪ ನಿನಗೆ ನೀನೇನು ಕೇಳ್ತೀಯ ಅದನ್ನೆಲ್ಲ ಕೊಡ್ತೀವಿ, ನೀನು ಇಷ್ಟು ದಿನ ಇಷ್ಟು ವರ್ಷಗಳು ನೀನು ಮಾಡಿರ್ತಕ್ಕಂಥ ಪಾಪ ಇಡೀ ಬೆಟ್ಟ ಪರ್ವತಗಳಾಗಿ ಬಿದ್ದಿದೆ. ಆ ಪಾಪನ ನೀನು ವಿಮೋಚನೆ ಬರ್ಬೇಕಂತಂದರೆ ಇದರಲ್ಲೇ ನಿನ್ನ ಸಂಸಾರ ಅಂತಾರೆ, ನಾನು ತಂದ್ಕೊಟ್ಟಿರೋ ತಿಂದಿರೋದ್ರಾಗ ಅವರು ಭಾಗ ಇರುತ್ತಂತ ಅಂದ್ಕೊಂಡಿರ್ತಾನೆ. ಕೇಳ್ಕೊಂಬ ಅಂತ ಹೇಳಿದಾಗ ಕೇಳ್ಕೊಂಬರಕ್ಕೆ ಹೋದಾಗ ನನ್ನ ಹತ್ರ ಕಳಿಸ್ಬಿಟ್ಟು ನೀವು ಓಡೋಗ್ತಾರ ಅಂತ ಒಂದು ಭಾವನೆ ಇಟ್ಕೊಂಡು ಅಂದಾಗ ಅವ್ರು ಏನು ಹೇಳ್ತಾರೆ, ಇಲ್ಲ ಇಲ್ಲೇ ಕಟ್ಟ್ಯಾಕ ನಮ್ಮನ್ನು ಬೇಕಾದ್ರೆ ಅಂತೇಳಿ ಅಲ್ಲಿರ್ತಕ್ಕಂಥ ಒಂದು ಬಳ್ಳಿ ಈ ಥರ ಇರ್ತಕ್ಕಂಥಲ್ಲಿ ಆ ಮರ, ಇಲ್ಲಪ್ಪ ನೀನು ಎಲ್ಲಿ ತಂದೆ ಹೆಂಗೆ ಬಿಟ್ಟು ನಮ್ಗೆ ಗೊತ್ತಿಲ್ಲ, ನಿನ್ನ ಪಾಪ ನಾನು ಯಾಕೆ ಹೊತ್ಕೊಂಬ ಅಂತಕ್ಕಂಥ ವಿಚಾರ ಹೇಳಿದಾಗ ಅವಾಗ ಅಲ್ಲಿಂದ ಬರ್ತಕ್ಕಂಥ ಆತ ಪರಿವರ್ತನೆ ಆಗಿ, ಓ ಇದು ಈ ರೀತಿ ಇದೆ ಅಂತೇಳಿ ಜ್ಞಾನೋದಯ ಆಗಿ ಬಂದು ಅವರು ಶರಣಾಗಿ ಅವಾಗ ಹಗ್ಗಗಳು ಬಿಚ್ಚುತ್ತಾರೆ. ಮತ್ತು ನೀನು ನಾನು ಈ ಪಾಪನ ವಿಮೋಚನೆ ಮಾಡ್ಬೇಕಂದ್ರೆ ಏನು ಮಾಡ್ಬೇಕಂತ ಕೇಳಿದಾಗ ನೀನು ರಾಮನ ಜಪ ಮಾಡ್ಬೇಕಂತ ಹೇಳಿದಾಗ ನನಗೆ ರಾಮ ಅಂಬಕನೇ ಬರಲ್ಲ ಅಂತ ಒಂದು ಆ ಒಂದು ಭಾವನೆಯಲ್ಲಿ ಹೇಳ್ತಾ ಇರ್ತಾರೆ. ಅವಾಗ ಆ ಮರನ ಈ ಮರನ ಕಟ್ಟಿದ್ರಲ್ಲ ಅವ್ರಿಗೆ ಮಧ್ಯದಲ್ಲಿ ಕುಂದಿಸ್ಬಿಟ್ಟು ಆ ಮರ ಈ ಮರ ಆ ಮರ ಈ ಮರ ಅಂತ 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 ರಾಮ ರಾಮ ಅಂತ ಒಂದು ವರ್ಣೆ ಬರುತ್ತೆ. ಅಲ್ಲಿ ಕುಂತ್ಕೊಂಡು ಅದನ್ನು ಆತ ವಿಮೋಚನವಾಗಿ.
ರಾಜ್ಯಾದ್ಯಂತ ವಾಲ್ಮೀಕಿ ಜಯಂತಿ ಆಚರಣೆ ಮಾಡ್ತಾಯಿದ್ವಿ. ಅದೇ ರೀತಿ ನಾವು ಸಹ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ನಮ್ಮ ಗ್ರಾಮದಲ್ಲಿ ಈ ಒಂದು ವಾಲ್ಮೀಕಿ ಜಯಂತಿ ಆಚರಣೆ ಮಾಡಿದ್ವಿ. ಬಂದಂಥ ತಮ್ಮೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮಹರ್ಷಿ ವಾಲ್ಮೀಕಿ ಅಂದರೆ ಇವರು ಒಬ್ಬ ಬೇಡ ಜನಾಂಗದಲ್ಲಿ ಹುಟ್ಟಿ ಒಬ್ಬ ಮಹಾಕವಿ ಕವಿಯಾದರು. ಅಂದರೆ ಇವರು ತಪಸ್ಸಿಗೆ ಕೂರ್ತಾರೆ. ತಪಸ್ಸಿಗೆ ಕೂರಿದಾಗ ಅವ್ರಿಗೆ ಗೊತ್ತಿಲ್ಲದಲೇ ಮೈ ಮರ್ತು ಬಿಡ್ತಾರೆ. ಅವಾಗ ಅವ್ರ ಸುತ್ತ ಒಂದು ಹುತ್ತ ಬೆಳೀತದೆ. ಆ ಹುತ್ತ ಬೆಳೆದಿದ್ದಕ್ಕಾಗಿ ಮಹರ್ಷಿ ವಾಲ್ಮೀಕಿ ಅಂತೇಳಿ ಒಂದು ಹೆಸರು ಬರುತ್ತೆ ಇವ್ರಿಗೆ. ಇವ್ರ ತಂದೆ ಹೆಸರು ಪ್ರಚೇತನ ಅಂತಂದರೆ, ಹಾಗಾಗಿ ಇವರು ಒಬ್ಬ ಮಹಾನ್ ಕವಿ. ಸುಮಾರು ನಮ್ಮ ಏನು ನಮ್ಮ ಇದರಲ್ಲಿ ಮಹಾನ್ ಕವಿಗಳಲ್ಲಿ ಏನಿದ್ದಾರೆ ಅವರಲ್ಲಿ ಇವರು ಸಹ ಒಬ್ಬ ಮಹಾನ್ ಕವಿ ಅಂತಾರೆ. ನಾವು ಒಂದು ಇವತ್ತು ಜಯಂತಿ ಆಚರಿಸ್ತಾ ನಾವೆಲ್ಲ ಪುಣ್ಯವಂತರು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಜಯಂತಿಯ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ವಾಲ್ಮೀಕಿ ಬಗ್ಗೆ ಭಾಳ ಜನ ಎಲ್ಲ ಮಾತಾಡಿದ್ದಾರೆ. ಗೋವಿಂದಣ್ಣನ ಒಂದು ಪಾಯಿಂಟ್ ಐತಲ್ಲ, ಅದೊಂದು ಯಾಕಂದರೆ ಮುಂಚೆ ಹೆಂಗೆ ಬಂದು ಬರುತ್ತಾರೆ ಅಷ್ಟೇ. ನಮಗೆ ಅವ್ರು ಹೊಂದಿಕೆ ಮಾಡಿದ್ರೆ ನಮ್ಮನ್ನು ಅವ್ರು ಹೊಂದಿಕೆ ಹೆಂಗೆ ಹೊಂದಿಕೆ ಆ ಥರ ಕರೆಕ್ಟಾಗಿ ಬರೆದು ರೆಡಿ ಮಾಡಿ ಇಟ್ಟವ್ರು. ಅದನ್ನ ಬದಲು ಮಾಡೋಕೆ ಆಗಲ್ಲ. ಗೋವಿಂದಣ್ಣ ಅಂತ ನನ್ನ ನಂತರ 100 ಜನ 100 ಮಾತಾಡಿದ್ರೆ ಅದು ಬದಲು ಮಾಡೋಕ್ಕಾಗಲ್ಲ. ಮೊದಲಾರು ಏನು ಬೇಕು, ಯಾರ್ಯಾರು ಯಾರ್ಯಾರು ಎಲ್ಲೆಲ್ಲಿ ಹೋಗ್ಬೇಕು, ಯಾರ್ಯಾರು ಎಲ್ಲಿ ಯಾವ್ದು ಕೊಟ್ಟರೆ ಏನಾಗುತ್ತೆ, ಕೊಡ್ಲಿ ಕೊಟ್ಟರೆ ಕೊಡ್ಲಿ ಕೊಟ್ಟರೆ, ಪೆನ್ ಕೊಟ್ಟರೆ ಪೆನ್ ಕೊಟ್ಟರೆ, ಏನಪ್ಪ ಕತ್ತಿ ಕೊಟ್ಟರೆ ಕತ್ತಿ ಕೊಟ್ಟರೆ, ಚಾಕು ಕೊಟ್ಟರೆ ಚಾಕು ಕೊಟ್ಟರೆ. ಇವಾಗ ಅದನ್ನು ಬದಲು ಮಾಡೋಕ್ಕಾಗಲ್ಲ. ಇದು ಸಂಪ್ರದಾಯ ಇದ್ದಂಗೆ ನಮಗೆ. ಮಂದಿಯವ್ರು ಹೆಂಗೆ ನಮ್ಮ ನಮ್ಮ ಮಂದಿರಗಳು ಯಾವ ಹೇಳ್ರಿ, ನಮ್ಮ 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 ಮಂದಿರ ಪ್ರಕೃತಿ ನಾವು ಪೂಜೆ ಮಾಡೋದು ಆ್ಯಕ್ಚುಲಿ. ಇವತ್ತು ಪ್ರಕೃತಿ ಪೂಜೆ ಮಾಡಿ ಗುಡಿ ಪೂಜೆ ಮಾಡ್ತೀವಿ ನಾವು ಅಲ್ಲೇ. ಯಾಕಂದ್ರೆ ಕಲ್ಪನೆ ಮಾಡಿಟ್ಬಿಡ್ತಾರೆ, ಬದಲು ಮಾಡ್ತಾರೆ, ಮೈಂಡ್ ವಾಶ್ ಅಂತಾರೆ ಅದನ್ನ. ಅದನ್ನು ರಿಪ್ಲೈ ಮಾಡ್ಕೊಂಡು ಭಾಳ ಕಷ್ಟ ಆಗುತ್ತೆ ಜನ. ನನ್ನ ಚರ್ಚೆ ನಿಂತ ಮೈಂಡ್ ಒಂದಿದ್ರು ಕೂಡ, ಬಟ್ ಅವಕ್ಕೆಲ್ಲ ಅಂತ ಕೊಡೋಕ್ಕಾಗಲ್ಲ. ಯಾಕಂದ್ರೆ ಬೆಳೀತಾ ಹೋಗ್ತಾ ಬೇರೆ ಥರ, ಬೇರೆ ಥರ. ಈಗ ನೋಡು, ಈಗ ವಾಲ್ಮೀಕಿಯವರು ಕೆಂಪು ಶಾಲೆ ಹಾಕಿಬೇಕು, ಕುರುಬರು ನೀಲಿ ಶಾಲೆ ಹಾಕಿ, ಇದು ಯಾವುದು ಬಂಡವಾಳ ಶಾಲೆ ಹಾಕ್ಕೋಬೇಕು, ನೀವು ದಲಿತ ಶಾಲೆ ಈ ಶಾಲೆ ಹಾಕ್ಕೋಬೇಕು. ಯಾವುದು ಅವೆಲ್ಲ ನಾವು ಮಾಡ್ಕೊಂಡಲ್ವಾ? ಬಟ್ಟೆ ಮೇಲೆ ಹೋಗಿಲ್ಲ, ಬಟ್ಟೆ ಮೇಲೆ ಬಣ್ಣದ ಮೇಲೆ, ನಮ್ಮ ಬಟ್ಟೆ ಅವ್ರು ಮಾಡ್ತಂಥ ಕೆಲಸದ ಮೇಲೆ ಜಾತಿ ಮಾಡಿರೋ ಅಷ್ಟೇ. ಕೆಲಸ ಅವರ ಜಾತಿ ಮೀನು ನೀರು ಬೆಸ್ತ ಮಾಡಿರಪ್ಪ. ಬೆಸ್ತ ಮಹಾಭಾರತ ಬರದ ಅಂತಂದರೆ ಅವ ಬರಿಬೇಕಾದ್ರೆ ಯಾರು ಬೆಸ್ತಂತ ಗೊತ್ತೇ ಇಲ್ಲ ಯಾರಿಗೂ. ಅದು ಬರೆದ ಮೇಲೆ ಅಂದರೆ ಒಬ್ಬ ವ್ಯಕ್ತಿ ವಾಲ್ಮೀಕಿ ಆಗೋರು, ವಾಲ್ಮೀಕಿ ರಾಮಾಯಣ ಬರೆದ ಮೇಲೆ ಗೊತ್ತಾಯ್ತು ವಾಲ್ಮೀಕಿ ಯಾರಂತ. ಆ ಬರೆಯೋಕ್ಕಿಂತ ಮುಂಚೆ ಕನಕದಾಸ ಆಗಿರ್ಬೋದು, ವಾಲ್ಮೀಕಿ ಆಗಿರ್ಬೋದು, ಪ್ರತಿಯೊಬ್ಬರ ಅಂಬೇಡ್ಕರ್ ಕಷ್ಟಪಟ್ಟದ್ದು ನೀವು ಯಾವಾಗ ಮಾಡೋಕ್ಕಾಗಲ್ಲ, ನಾನು ಕಷ್ಟಪಡೋಕ್ಕಾಗಲ್ಲ, ಇನ್ನು ಯಾವಾಗ ಕಷ್ಟಪಡೋಕ್ಕಾಗಲ್ಲ. ಯಾಕೆ ಹೇಳ್ತದಪ್ಪ ಅಂದರೆ ಅವರ ಶಕ್ತಿ ಮೇಲೆ ಫಸ್ಟ್ ಬೆಳ್ಕೊಂತ ಹೋಗ್ತಾನೆ ವ್ಯಕ್ತಿ, ಆಮೇಲೆ ಜನಾಂಗ ಬರುತ್ತೆ, ಆಮೇಲೆ ನಾನು ಆ ಜನಾಂಗ, ಏ ನಮ್ಮ ಜನಾಂಗ, ಏ ನಮ್ಮ ಅಮ್ಮ, ಏ ನಮ್ಮ, ಬಟ್ ಅವನಿಂದ ಇರ್ತಕ್ಕಂಥ ಬೆಲ್ಟ್ ಇರ್ತಲ್ಲ, ಎಲ್ಲ ಜನಾಂಗ ಇರ್ತಾರೆ ಅವನಿಂದ. ಒಬ್ಬ ವ್ಯಕ್ತಿ ಬೆಳಿಬೇಕಾದ್ರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಎಲ್ಲ ವ್ಯಕ್ತಿಗಳು ಸಪೋರ್ಟ್ ಮಾಡ್ತಾರೆ, ಎಲ್ಲ ಥರದಲ್ಲಿ ನಮಗೆ ಪ್ರತಿ ಜೀವನಕ್ಕೆ ಪ್ರತಿಯೊಂದು ಈ ಜೀವನಕ್ಕೆ ಡೈಲಿ ಜೀವನಕ್ಕೆ ಏನೇನು ಬೇಕು ಅಂತ ಇರುತ್ತೋ ಅದೆಲ್ಲ ನಮ್ಗೆ ಎಲ್ಲಿ ಬೇಕು ಅಲ್ಲೇ ತಗೋಬೇಕಾ.
ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ.
ಮಹರ್ಷಿ ವಾಲ್ಮೀಕಿ ಅವರ ಮೂಲ ಹೆಸರು ರತ್ನಾಕರ. ಅಂದರೆ ಒಬ್ಬ ಕ್ರೂರ ವ್ಯಕ್ತಿಯು ಮಹಾನ್ ಪರಿವರ್ತನೆಯಾಗಿ, ಮಹಾನ್ ಋಷಿಯಾಗಿ ಪರಿವರ್ತನೆಯಾದ ಪವಾಡಕ್ಕೆ ವಾಲ್ಮೀಕಿ ಅಂತ ಸಾಕ್ಷಿ ಅಂತ ಹೇಳ್ಬೋದು. ಮಹಾಕಾವ್ಯಗಳಲ್ಲಿ ಒಂದಾದಂತಹ ರಾಮಾಯಣದ ಕರ್ತೃ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು ಇಂದಿನ ಭಾರತದ ಪ್ರಾಚೀನ ಬದುಕುಗಳನ್ನು, ಸಂಸ್ಕೃತಿ, ಸಂಬಂಧಗಳು ಯಾವ ರೀತಿ ಇತ್ತು ಮತ್ತು ಜೀವನದ ಮೌಲ್ಯಗಳನ್ನು ಯಾವ ರೀತಿಯನ್ನು ರಾಮಾಯಣದ ಮಹಾಕಾವ್ಯದ ಮೂಲಕ ಈ ಜಗತ್ತಿಗೆ ಸಾರಿದ್ದಾರೆ. ಅವರನ್ನು ನಾವು ಜಗದ ಕವಿ, ಯುಗದ ಕವಿ, ಜೀವನದ ಆದಿಕವಿ ಅಂತ ನಾವು ಕರಿತಾ ಇದ್ವಿ. ಮಹರ್ಷಿ ವಾಲ್ಮೀಕಿಯವರು ಒಬ್ಬ ಕ್ರೂರ ವ್ಯಕ್ತಿಯಾಗಿ ಡೈಲಿ ಪಾಪದ ಕೆಲಸಗಳನ್ನು ಮಾಡ್ತಿರ್ತಾರೆ. ಆ ಒಂದು ಪಾಪದ ಕೆಲಸದಲ್ಲಿ ನಿಮ್ಮ ಮನೆಯವರು ಕೂಡ ಪಾಲುದಾರ ಅಂತ ನಾರದ ಮುನಿಗಳು ವಿಚಾರ ಮಾಡಿದಂತಹ ಸಂದರ್ಭದಲ್ಲಿ ಈಗ ಮಹರ್ಷಿ ವಾಲ್ಮೀಕಿ ಅವರು ಹೋಗಿ ಕೇಳ್ತಾರೆ, ಈ ಪಾಪದ ಕೆಲಸಗಳಿಗೆ ನಾನು ಮಾತ್ರ ಭಾಗಿ, ತನ್ನ ಕುಟುಂಬದ ಪಾಲುದಾರ ಅಲ್ಲ ಎಂಬ ಒಂದು ಮನವರಿಕೆ ಆಗುತ್ತೆ. ಅದರಿಂದ ಅವತ್ತನೇ ಈ ಮಹರ್ಷಿ ವಾಲ್ಮೀಕಿಯವರು ಈ ಒಂದು ಕ್ರೂರತ್ವವನ್ನು ಬಿಟ್ಟು ಒಂದು ಮಹಾನ್ ಋಷಿಯಾಗಿ ತಪಸ್ಸನ್ನು ಕುಳಿತು ಈ ಒಂದು ಜಗತ್ತಿಗೆ ರಾಮಾಯಣದ ಒಂದು ಮಹಾಕಾವ್ಯವನ್ನು ರಚಿಸಿ ಜೀವನದ ಮೌಲ್ಯಗಳು ಮತ್ತು ತಂದೆ ಮತ್ತು ಮಗನ ಸಂಬಂಧ, ತಾಯಿ ಮತ್ತು ಯಾವ ರೀತಿ ಪೋಷಣೆಯನ್ನು ಮಕ್ಕಳನ್ನು ಬೆಳೆಸಬೇಕು ಎಂಬ ಸಂಬಂಧಗಳನ್ನು ಮಹರ್ಷಿ ವಾಲ್ಮೀಕಿ ಅವರು ಇಂದಿನ ಕಾಲದಲ್ಲಿ ನ್ಯಾಯ, ನಿಷ್ಠೆ, ಪ್ರಾಮಾಣಿಕತೆ ಎಂಬ ಒಂದು ಸಂಬಂಧಗಳನ್ನು ಜಗತ್ತಿಗೆ ಸಾರಿದರೆ. ಎಲ್ಲರೂ ಕೂಡ ಮತ್ತೊಮ್ಮೆ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಮಟ್ಟದ ಕಾರ್ಯಕ್ರಮ ಇದ್ರೂ ಸಹ ನಮ್ಮ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಎಂದು ಕುಂತಿರ್ತಕ್ಕಂಥ ನಮ್ಮ ಕೋನಸಾಗರ ತಾಲೂಕ್ ಪಂಚಾಯಿತಿಯ ಮಾಜಿ ಸದಸ್ಯರು, ತಾಲೂಕ್ ಪಂಚಾಯಿತಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ KDP ಸದಸ್ಯರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ರೇಷ್ಮೆ ವೀರೇಶ್ ಅವರಿಗೂ ಸಹ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಗೆಳೆಯರಾಗಿರ್ತಕ್ಕಂಥ ಶ್ರೀಯುತ ಪಿ ಸಣ್ಣಪಾಲಯ್ಯನವರು ಇದ್ದಾರೆ, ಅವರಿಗೂ ಸಹ ಆತ್ಮೀಯವಾಗಿರ್ತಕ್ಕಂಥ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಕುರುಬ ಆಲ್ಮತ ಸಮಾಜದ ತಾಲೂಕು ಅಧ್ಯಕ್ಷರು ಮತ್ತು ಮುಖಂಡರಾಗಿರ್ತಕ್ಕಂಥ GN Jagadish ಅವರಿಗೂ ಸಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥ ನೇತ್ರನಳ್ಳಿಯ ಮುಖಂಡರಾಗಿರ್ತ ಯುವ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಮಲ್ಲಯ್ಯನವರಿಗೂ ಸಹ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆಯಿಂದ ಈ ಒಂದು ಯಶಸ್ವಿಗೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಶ್ರೀನಿವಾಸರವರಿಗೂ, ರವಿ ಅವರಿಗೂ, ಆಮೇಲೆ ಮಹಾಂತೇಶ್ ಅವರಿಗೂ, ಬಾಲಕೃಷ್ಣ ಅವರಿಗೂ, ಆಮೇಲೆ ಆಂಜನೇಯ ಅವರಿಗೂ, ಆಮೇಲೆ ನಮ್ಮ ಮಿತ್ರರಾಗಿರ್ತಕ್ಕಂಥ ಸಹೋದರರಾಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಮತ್ತು ನಾಗೇಶ್ ಅವರಿಗೂ ಸಹ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ವಿಶೇಷವಾಗಿ ನಮ್ಮ ಸಹಪಾಠಿ, ಶಾಲಾ ದಿನಗಳ ಸಹಪಾಠಿ, ನನ್ನ ಆತ್ಮೀಯರು ಆಗಿರ್ತಕ್ಕಂಥವ್ರು, ಇತ್ತೀಚೆಗೆ ಗರುಡ ಒಂದು ಪತ್ರಿಕೆಯ ಸಂಪಾದಕರು ಆಗಿರ್ತಕ್ಕಂಥ ನಮ್ಮ ಟಿ ರುದ್ರಮುನಿ ಅವರು ಸಹ ಈ ಬೆಳಗ್ಗೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಒಂದು ಆಗಿರೋದಕ್ಕೆ ಪತ್ರಕರ್ತರಾಗಿರ್ತಕ್ಕಂಥ ರುದ್ರಮುನಿಗಳು ಸಹ ಆತ್ಮೀಯವಾಗಿರ್ತಕ್ಕಂಥ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ನಮ್ಮ ಕೋನಸಾಗರ ಗ್ರಾಮ ಪಂಚಾಯಿತಿಯ ಗ್ರೇಡ್ 1 ಕಾರ್ಯದರ್ಶಿಗಳು ಮತ್ತು ಸಕಲ ಸಿಬ್ಬಂದಿ ವರ್ಗದವರು ಸಹ ಆತ್ಮೀಯವಾಗಿರ್ತಕ್ಕಂಥ ವಾಲ್ಮೀಕಿ ಜಯಂತಿಯ ಶುಭಾಶಯಗಳೊಂದಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ.